ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ನಾವೀಗ ನೋಡ್ತಾ ಇರುವಂಥ ಸ್ಥಳ ಅಥವಾ ನಾವಿರುವಂಥ ಸ್ಥಳ ಅಂಜನಾದ್ರಿ ಬೆಟ್ಟ, ಶ್ರೀ ಆಂಜನೇಯ ಸ್ವಾಮಿಯ ಜನ್ಮಸ್ಥಳ ಅಂತ ಹೇಳ್ಬೋದು. ಈ ಅಂಜನಾದ್ರಿ ಬೆಟ್ಟ ಚಾರಣಿಗರ ಪ್ರಿಯವಾದ ಸ್ಥಳ. ಸ್ನೇಹಿತರೆ, ನಾವಿಂದು ಅಂಜನಾದ್ರಿ ಶ್ರೀ ಆಂಜನೇಯನ ಜನ್ಮಸ್ಥಳದಲ್ಲಿದ್ದೀವಿ. ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿದೆ. ನಾವೀಗ ಆಂಜನೇಯ ಬೆಟ್ಟದ ತಳದಲ್ಲಿದ್ದೀವಿ. ಇಲ್ಲೆಲ್ಲ ಅಕ್ಕಪಕ್ಕದಲ್ಲೆಲ್ಲ ಚಿಕ್ಕ ಪುಟ್ಟ ಶಾಪಿಂಗ್ ಅಂಗಡಿಗಳಿವೆ ನೋಡಿ. ಇಲ್ಲಿಂದ ದೇವಸ್ಥಾನದ ಅಥವಾ ಬೆಟ್ಟದ ಹಾದಿ ಪ್ರಾರಂಭವಾಗುತ್ತೆ. ನಮಗೆ ಎಲ್ಲಂದರಲ್ಲಿ ಕೋತಿಗಳು ಕಾಣಸಿಗ್ತವೆ. ಜೊತೆಗೆ ಸ್ವಲ್ಪ ಯಾಮಾರಿದ್ರು ಕೂಡ ಕೈಯಲ್ಲಿರುವಂಥ ಚೀಲಗಳನ್ನೆಲ್ಲ ತೆಗೆದುಕೊಂಡು ಹೋಗುವಂಥ ಕೋತಿಗಳಿವೆ ಇಲ್ಲಿ ನೋಡಿ. ಇಲ್ಲಿಂದ ದೇವಸ್ಥಾನದ ಮಹಾದ್ವಾರ, ಬೆಟ್ಟ ಪ್ರಾರಂಭ. ಇಲ್ಲಿ ನಮ್ಮ ಪಾದರಕ್ಷೆಗಳನ್ನು ಬಿಟ್ಟು ಕಾಲನ್ನು ತೊಳೆದು ಇಲ್ಲಿ ಕಾರ್ಯಾಲಯ ಕೂಡ ಇದೆ. ಆಂಜನೇಯನ ಪಾದುಕೆ, ಶ್ರೀರಾಮ್ ಆಂಜನೇಯನ ಒಂದು ಚಿಕ್ಕ ಮೂರ್ತಿ ಕೂಡ ಇದೆ. ಇಲ್ಲಿ ನಮಸ್ಕರಿಸಿ ಇಲ್ಲಿಂದ ಬೆಟ್ಟವನ್ನು ಹತ್ತಲಿಕ್ಕೆ ಪ್ರಾರಂಭಿಸಿದೆವು. ನೋಡಿ, ಇಲ್ಲಿ ಸುಮಾರು ಒಂದು ಮುಕ್ಕಾಲು ಭಾಗ ಬೆಟ್ಟಕ್ಕೆ ಈ ರೀತಿಯ ಒಂದು ರಕ್ಷಣೆ ಇದೆ. ಮೇಲಕ್ಕೆ ಹೋದಂತೆ ಅವಿಲ್ಲ. ನಾನೀಗ ನಿಮ್ಗೆ ಕಂಪ್ಲೀಟ್ ಬೆಟ್ಟವನ್ನು ಹತ್ತಿ ತೋರಿಸಲಿ. ಸುಮಾರು ಒಂದು ಮುನ್ನೂರೈವತ್ತು ನಾನ್ನೂರು ಮೆಟ್ಲುಗಳಿರ್ಬೋದೇನೋ. ಅಷ್ಟು ಮೆಟ್ಲುಗಳನ್ನು, ಕಡಿದಾದ ದಾರಿ, ಅಷ್ಟು ಮೆಟ್ಲುಗಳನ್ನು ಹತ್ತಿ ಬಂದ ನಂತರ ನಾವು ದೇವಸ್ಥಾನವನ್ನು ತಲುಪ್ತೇವೆ. ಈ ಮೆಟ್ಟಿಲುಗಳನ್ನು ಹತ್ತಿ ಬರುವುದೇ ಒಂದು ಅದ್ಭುತವಾದ ಅನುಭವವನ್ನು ನೀಡುತ್ತೆ. ಈಗ ನಾವು ದೇವಸ್ಥಾನದ ಬಾಗಿಲಲ್ಲಿದ್ದೇವೆ. ಇದು ಬೆಟ್ಟದ ತುತ್ತ ತುದಿಯಲ್ಲಿದೆ ನೋಡಿ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ ಅಂತಿದೆ ನೋಡಿ. ದ್ವೀಪಸ್ತಂಭ. ದೇವಸ್ಥಾನದಲ್ಲಿ ಸ್ವಲ್ಪ ನೂಕು ನಿಗ್ಗಲಿರುತ್ತೆ. ನಿಧಾನವಾಗಿ ನಾವು ದೇವರ ದರ್ಶನವನ್ನು ಮಾಡಿ, ಇಲ್ಲಿ ಒಳಗಡೆ ಮೊಬೈಲ್ ಅಲೋ ಇರೋದಿಲ್ಲ, ಹಾಗಾಗಿ ನಾವು ದೇವರನ್ನು ತೋರ್ಸೋಕ್ಕಾಗಲ್ಲ. ಹೊರಗಡೆ ನಾವು ತಂದಂಥ ಹಣ್ಣು ಕಾಯಿಗಳನ್ನು ಹೊಡೆದು ಇಲ್ಲೆಲ್ಲ ನಾವು ನಾವೇ ಇದು ಮಾಡ್ಬೋದು. ನಾವು ತಂದ ಊದಿನ ಕಡ್ಡಿಯನ್ನು ಹಚ್ಚಿ ಪೂಜೆಯನ್ನು ಮಾಡ್ಬೋದು. ನಂತರ ಬೆಟ್ಟವನ್ನು ನಾವು ಸುತ್ತಾಡಿ ನೋಡ್ಬೋದು. ಸುತ್ತಲಿಂದ ಬೆಟ್ಟದಿಂದ ಕೆಳಭಾಗ ಅದ್ಭುತವಾಗಿ ಕಾಣುತ್ತೆ ನೋಡಿ. ಇದು ದೇವಸ್ಥಾನ ಇರುವಂಥ ಜಾಗ. ಮತ್ತು ವೀಕ್ಷಣಾ ಗ್ಯಾಲರಿ ಥರ ಮಾಡಿದ್ದಾರೆ. ಗಾಜಿನ ಒಂದು ರಕ್ಷಣೆ ಇದೆ. ಇಲ್ಲಿ ಕೋತಿಗಳ ಆಟ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ತುಂಬ ಫ್ರೆಂಡ್ಲಿ ಕೋತಿಗಳಿವು. ನೀವು ಒಂಚೂರು ಬಾ ಅಂತಂದರೆ ಬಂದು ತಲೆ ಮೇಲೆ ಕೂತ್ಕೊಳ್ಳುತ್ತೆ ಅಂತ ಒಂದು ಚೇಷ್ಟೆಯ ಕೋತಿಗಳಿವು.
ಮೊಬೈಲ್ ಗ್ಲಾಸ್ ಕೆಳಗೆ ಹೋಗಿತ್ತಪ್ಪ.
ಇಲ್ಲಿಂದ ಸುತ್ತು ನಾವು ನೋಡಿದರೆ ಇಡೀ ಊರು ಕಾಣುತ್ತೆ, ಜೊತೆಗೆ ಹಂಪಿ ದೇವಾಲಯ ಕೂಡ ಕಾಣುತ್ತೆ. ನೋಡಿ ಇಲ್ಲಿ ಕೋತಿ ಹೇಗೆ ಚೇಷ್ಟೆ ಮಾಡ್ತಾ ಇದೆ ಅಂತ. ಇವುಗಳಿಗೆಲ್ಲ ಬಾಳೆಹಣ್ಣು ತೆಂಗಿನಕಾಯಿ ತಿಂದು ಬೇಸರ ಬಂದಿದೆ, ಕೊಟ್ಟರು ಕೂಡ ತಿನ್ನಲ್ಲ ಅಂತ ಕೋತಿಗಳಿವು. ಈ ಬೆಟ್ಟ ಸಮತಟ್ಟಾದ ಬೆಟ್ಟ, ಮೇಲ್ಗಡೆ ಇಲ್ಲಿ ದೇವಾಲಯ ಇದೆ. ಸುತ್ತ ನಾವು ಈ ಥರ ವೀಕ್ಷಣೆಯನ್ನು ಮಾಡ್ಬೋದು. ನಾನು ಆಗಲೇ ಹೇಳಿದ್ನಲ್ಲ, ನಮಗಿಲ್ಲಿ ಪಕ್ಕದಲ್ಲಿ ತುಂಗಭದ್ರಾ ನದಿ ಇದೆ. ತುಂಗಭದ್ರಾ ನದಿಯ ಆ ಕಡೆಯಿಂದ ವಿರೂಪಾಕ್ಷ ದೇವಾಲಯದ ಗೋಪುರ ಕೂಡ ಕಾಣಿಸುತ್ತೆ. ಹಂಪಿಯ ವಿರೂಪಾಕ್ಷ ದೇವಾಲಯದ ಗೋಪುರ ಕಾಣಿಸುತ್ತೆ. ನೋಡಿ ಕೋತಿಗಳು ಎಷ್ಟು ಚಂದ ಕೂತಿದೆ ನೋಡಿ ಇಲ್ಲಿ. ನೀವು ಒಂಚೂರು ಕರೆದ್ರೆ ಅದು ನಿಮ್ಮ ಹತ್ರಕ್ಕೆ ಬಂದ್ಬಿಡುತ್ತೆ, ಇಲ್ಲ ಸುಮ್ಮನೆ ಇರುತ್ತೆ. ಸ್ನೇಹಿತರೆ, ನಿಮ್ಗೇನಾದರೂ ಈ ಕಡೆ ಟೂರ್ ಪ್ಲ್ಯಾನ್ ಇದ್ದರೆ ಖಂಡಿತ ಈ ಪ್ಲೇಸನ್ನು ಮಿಸ್ ಮಾಡಬೇಡಿ. ಅಂಜನಾದ್ರಿ ಬೆಟ್ಟ ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂಥದ್ದು ಒಂದು ಪ್ರೇಕ್ಷಣೀಯ ಸ್ಥಳ. ಬೆಳಗಿನ ಜಾವ ಪೂಜೆ ಸಮಯಕ್ಕೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟೊಂದು ಆಯಾಸವೂ ಕೂಡ ಆಗಲ್ಲ. ನಾವು ಸ್ವಲ್ಪ ಬರುವಾಗ ಎಂಟು ಗಂಟೆ ಆಗಿರೋದ್ರಿಂದ ಒಂದು ಚೂರು ರಶ್ ಇತ್ತು ಇಲ್ಲಿ. ಒಂದು ಬರೋ ದಾರಿ ಇದ್ದರೆ ಮತ್ತೊಂದು ಹೋಗುವ ದಾರಿ ಇದೆ. ಹೋಗುವ ದಾರಿಯನ್ನು ನಾವು ಕೂಡ ನಾವು ಟ್ರೈ ಮಾಡಿದ್ವಿ. ಹೋಗುವ ದಾರಿಯಿಂದ ಹೋದರೆ ನಮಗೆ ಎಂಟ್ರೆನ್ಸ್ ಸ್ವಲ್ಪ ಮಿಸ್ ಆಗುತ್ತೆ.
ಅದು ಸೇಫ್ಟಿ ಅಲ್ಲ.
ಹಾಗಾಗಿ ನೀವು ಬಂದ ದಾರಿಯಲ್ಲೇ ಹೋಗುವುದು ಉತ್ತಮ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಈಗಿನ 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 ವೆಹಿಕಲ್ಸ್ಗೆಲ್ಲ ಬೇರೆ ರಾಜರು ಮಾಡಿಲ್ಲ ಅಂತ.
ನೋಡಿ, ಬೆಟ್ಟದ ತುದಿಯಲ್ಲಿ ನೋಡಿದರೆ ಸುತ್ತಲೂ ನಮಗೆ ಕಲ್ಲಿನ ಗುಡ್ಡಗಳೇ ಕಾಣ್ತವೆ. ಇಲ್ಲಿ ಕಾಣ್ತಾ ಇರೋದು ಹಂಪಿಯ ವಿರೂಪಾಕ್ಷ ದೇವಾಲಯ ಗೋಪುರ ಕಾಣುತ್ತೆ ಇಲ್ಲಿ. ತುಂಗಭದ್ರಾ ನದಿಯ ಈ ಕಡೆಗೆ ಅಂಜನಾದ್ರಿ ಇದ್ದರೆ ತುಂಗಭದ್ರಾ ನದಿಯ ಆ ಭಾಗದಲ್ಲಿ ವಿರೂಪಾಕ್ಷರ ದೇವಾಲಯ ಹಂಪಿ ಇದೆ. ಇದು ನಿರ್ಗಮಿಸುವಂಥ ಒಂದು ದಾರಿ. ಈ ನಿರ್ಗಮಿಸುವ ದಾರಿ ಮತ್ತು ನಾವು ಬೆಟ್ಟವನ್ನು ಹತ್ತುವ ದಾರಿಗೂ ತುಂಬ ದೂರ ಇದೆ. ಹಾಗಾಗಿ ಈ ದಾರಿ ಇದು ಮೂಲ ದಾರಿ ಅಂತ ಹೇಳ್ತಾರೆ. ಈ ದಾರಿಯಲ್ಲಿ ಬರೋದಕ್ಕಿಂತ ನಾವು ಬಂದ ದಾರಿಯಲ್ಲೇ ಇಳಿಯೋದೇ ಉತ್ತಮ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂತಂದರೆ ನಾವು ಚಪ್ಪಲಿ ಎಲ್ಲ ಅಲ್ಲಿ ಬಿಟ್ಟು ಬಂದಿದ್ವಿ.
ಮೂಲ ಸರಳ ದಾರಿ ಸರ್ ಇದು.
ಇಲ್ಲಿಗೆ ಮತ್ತೆ ಪುನಃ ಇಲ್ಲಿಂದ ಮತ್ತೆ ತುಂಬ ದೂರ ನಡ್ಕೊಂಡು ಹೋಗ್ಬೇಕಾಯಿತು.
ಹ್ಮ್.
ನನಗೆ ನನ್ನ ಜೊತೆ ನೀವು ಕೂಡ ಅಂಜನಾದ್ರಿ ಬೆಟ್ಟದ ಒಂದು ಚಾರಣವನ್ನು ಸವಿದಿದ್ರಿ ಅನ್ನುವಂಥ ಒಂದು ಮನೋಭಾವದೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
ಸ್ಟೆಪ್ ಎರಡ್ನೂರು ಸರ್ ಇಲ್ಲಿಗೆ ಅದು.